ನೋಡಿ ಫ್ರೆಂಡ್ಸ, ಇಡ್ಲಿನ, ಈ ಅಕ್ಕಿ ಇಡ್ಲಿನ ನಾನು ಮಾಡಿದ್ದೀನಿ ನೋಡಿ. ನೋಡಿ ಎಷ್ಟು ಭಾರಿ ಆಗಿದೆ ನೋಡಿ. ಒಂದು ತುಸು ಇದು ಇಲ್ಲಿ ನೋಡಿ, ಕೈಗೂ ಹತ್ತಲ್ಲ, ಎಷ್ಟು ಗಟ್ಟಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿನ ನೋಡಿ. ಇದು ನೀವು ಈ ಥರ ಇಡ್ಲಿ ಮಾಡಬೇಕಂದ್ರೆ ನಾನು ಮಾಡೋದನ್ನು ತೋರಿಸ್ತೀನಿ. ಅಕ್ಕಿದ ಇದನ್ನು ನೋಡ್ಕೊಂಡು ಬರ್ರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಮುಂಜಾನೆ ನೋಡಿ ಇದನ್ನೆಲ್ಲ ಅಕ್ಕಿ ಮತ್ತು ಉದ್ದಿನ ಬ್ಯಾಳೆ ಎಲ್ಲ ನೆನಾಕಿಸಿನ ಇಟ್ಟು ಹೋಗಿದ. ಈಗ ನೋಡಿ ನಾನು ಇವು ಅಕ್ಕಿದ, ನಾನು ರವೆದು ಇಡ್ಲಿ ಮಾಡಲ್ಲ, ಅಕ್ಕಿದ ಇಡ್ಲಿ ಮಾಡ್ಬೇಕಂತ ಮಾಡೀನಿ. ಇವತ್ತು ಸಂಜೆ ಮಾಡಿ ರುಬ್ಬಿಟ್ಟಂದ್ರೆ ಮುಂಜಾನೆ ನೋಡಿ ನಾಷ್ಟಾಗ ಇಡ್ಲಿನ ರೆಡಿ ಆಗಿದೆ ನೋಡಿ. ನಾನು ಎರಡೇ ಐಟಮ್ ಹಾಕೀನಿ. ನಿಮಗೆ ಬೇಕಾದರೆ ಸಾಬುದಾನಿ ಮತ್ತು ಮುಕ್ಣಿ ಬ್ಯಾಳಿ ಅವು ಎಲ್ಲ ಹಾಕೋಬೇಕು, ಕಡ್ಲಿ ಬ್ಯಾಳಿ ಅವು ಎಲ್ಲ ಹಾಕೋಬೇಕಂದ್ರೆ ನಾನೇನು ಹಾಕಿಲ್ಲ. ಸಿಂಪಲ್ ಆಗಿ ಅವಲಕ್ಕಿ ಮತ್ತು ಇದೇ ಹಾಕಿ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ, ನಮಗ ಸ್ವಲ್ಪ ದೋಸೆಗಂದ್ರೆ ಸ್ವಲ್ಪ ಸಣ್ಣದಾಗಿ ನಾವು ರುಬ್ಕೋತೇವೆ. ಇಡ್ಲಿಗಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ರುಬ್ಕೋಬೇಕಾ. ಇಡ್ಲಿ ನೋಡಿ ಫ್ರೆಂಡ್ಸ್, ಇಷ್ಟೊಂದು ನಾನು ಈಗ ರುಬ್ಕೊಂಡಿ ನೋಡಿ. ಈ ನಮ್ಮ ಮನಿ ಮುಂದ ಮದುವೆ ಆದ, ಅವ್ರು ನೋಡಿ DJ ಹಚ್ಚಿದಾರ ನೋಡಿ. ನಾನ ಇದಕ್ಕೆ ಏನು ಹಾಕಲ್ಲ, ಹಂಗೆ ಇಟ್ಟು ಬಿಡ್ತೀನಿ. ಮುಂಜಾನೆ ಮಾಡುವಾಗೆ ಉಪ್ಪು ಹಾಕಿ ಮಾಡ್ತೀನಿ. ಹಲೋ ಫ್ರೆಂಡ್ಸ, ನೋಡಿ ನಾನು ಈಗ ಜಳಕ ಆಗ್ಯದ, ಈಗ ನೀರು ತುಂಬಿನಿ. ಈಗ ನೋಡಿ ನಾಷ್ಟಾ ಮಾಡ್ಲಾಕ ಬಂದೀನಿ ನೋಡಿ. ನಾನು ಇವತ್ತ ಇಡ್ಲಿ ಮಾಡ್ಬೇಕಂತ ಮಾಡೀನಿ. ರಾತ್ರಿ ಎಲ್ಲ ರುಬ್ಬಿಟ್ಟಿನಲ್ಲ. ಈಗ ನಾನು ಏನು ಇಡ್ಲಿ ಜೋಡಿ ತಿನ್ನಕ್ಕೆ ಏನು ಮಾಡ್ತೀನಿ ಅಂದರೆ ಬ್ಯಾಳಿ ಸಾಂಬಾರು ಮಾಡ್ಬೇಕಾ. ಅಂದರೆ ನಾನು ಬ್ಯಾಳಿ ಸಾಂಬಾರು ಮಾಡಲ್ಲ, ನಮ್ಮ ಹುಡುಗರು ಶೇಂಗಾದ ಸಾರನ್ನ ಇಷ್ಟಪಡ್ತಾರೆ. ಅದ್ರ ಸಲುವಾಗಿ ನಾನು ಶೇಂಗಾದ ಸಾರು ಮಾಡ್ತೀನಿ ನೋಡಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕುತ್ತಾ ಇದ್ದೀನಿ. ಕರಿಬೇವು ಒಣಗಿದೆ ತಂದಿದೆ, ಅದನ್ನೇ ಹಾಕೊಳಕತ್ತೀನಿ.
ನೋಡಿ ಫ್ರೆಂಡ್ಸ, 2 ಟೊಮ್ಯಾಟೊ ಹಣ್ಣು ಕಟ್ ಮಾಡಿ ಹಾಕೋಬೇಕ. ನೋಡಿ ಹುಡುಗರು ಹೆಂಗೆ ಧಾಂಧಲಿ ಮಾಡಾಕತ್ತಾರ ನೋಡಿ. ನಮ್ಮ ಆರುಷ ಭಾಳ ಧಾಂಧಲಿ ಮಾಡ್ತಾನ. ನಾನು ಗ್ಯಾಸ್ನ ಸ್ವಲ್ಪ ಟೊಮ್ಯಾಟೊ ಕಟ್ ಮಾಡೋದಾಗ ಸ್ವಲ್ಪ ಸಣ್ಣದಾಗಿ ಮಾಡಿದ. ನಾನು ಗರಂ ಮಸಾಲ ಅರಿಶಿಣ ಮತ್ತು ರುಬ್ಕೊಂಡಿದ್ದ ಶೇಂಗಾ ಹಿಟ್ಟನ್ನ ಹಾಕೋತಾ ಇದೀನಿ ನೋಡಿ. ಈಗ ಮಸಾಲೆ ಖಾರ ಪುಡಿನ ಒಂದು ಚಮಚ ಅಟ್ಟು ಹಾಕೋತಾ ಇದೀನಿ. ಒಂದು ಚರಿಗೆ ನೀರನ್ನ ಹಾಕೋತೀವಿ. ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕೋಬೇಕಂದ್ರೆ ಗಟ್ಟಿಯಾಗಿ ಇರುತ್ತೆ ಸಾಂಬಾರ್ನ. ನಾನು ಯಾವಾಗಲೂ ಮಾಡ್ದಂದ್ರೆ ಶೇಂಗಾದ ಸಾರು ಇದೇ ಥರ ಮಾಡ್ತೀನಿ. ನಾನು ಉಪ್ಪನ್ನು ಮರೆತು ಬಿಟ್ಟು ನೋಡಿ, ಉಪ್ಪು ಹಾಕೋಬೇಕು.
ನೋಡಿ, ಈ ಥರ ಗಟ್ಟಿ ಆಗುತ್ತೆ. ಕೊತ್ತಂಬರಿ ಹಾಕ್ಬೇಕಂದ್ರೆ ಕೊತ್ತಂಬರಿ ತಂದಿಲ್ಲ, ಅದ್ರ ಸಲುವಾಗಿ ನಾನು ಕೊತ್ತಂಬರಿ ಏನು ಹಾಕ್ಕೊಳ್ಳಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಕುದಿಲಾಕ್ ಬಿಡ್ತೀನಿ. ಈಗ ನೋಡಿ, ನಾನು ಇಡ್ಲಿನ ತೊಗೊಂಡು ಬರ್ತೀನಿ, ಇಡ್ಲಿ ಮಾಡೋದು ಹಿಟ್ಟನ್ನ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಇದರೊಳಗೆ ಏನೂ ಹಾಕಿಲ್ಲ. ಈ ಥರ ಗಟ್ಟಿಯಾಗಿದೆ ನೋಡಿ. ಸ್ವಲ್ಪ ದೊಡ್ಡಗೆ ರುಬ್ಕೋಬೇಕ ಇಡ್ಲಿ ಮಾಡ್ಲಾಕ ಅಕ್ಕಿ ಇಡ್ಲಿನ. ಈಗ ನಾನು ನಮಗೆ ಸ್ವಲ್ಪ ಬೇಕಾಗುತ್ತೆ, ಅದ್ರ ಸಲುವಾಗಿ ನಾನು ಸೈಡ್ಲೆ ತಕೊಂಡು ಕಿಶಿನ ಮಾಡ್ತೀನಿ. ನೋಡಿ, ಎಷ್ಟು ಬೇಕಾ ಅಷ್ಟೊಂದು ಉಪ್ಪು ಹಾಕೊಂಡು ಕಿಶಿನ ಮಾಡ್ಬೇಕಾ. ಹಾಂ, ಉಗಾಡಿ
हेडर अर्पित
ಚಹಾ ಇಲ್ಲಿ ನೋಡಿ, ನಾನು ಎಷ್ಟೊಂದು ಬೇಕು ಅಷ್ಟೊಂದು ಉಪ್ಪು ಹಾಕೋತೀನಿ. ನೀರು ಹಾಕೋತೀನಿ. ಒಂದು ಯಾವಾಗಲೂ ಹಸಿ ಲಿಂಬಿಕಾಯಿ ಇರಲಿ, ಒಣ ಲಿಂಬಿಕಾಯಿ ಇರಲಿ, ಒಂದು ಲಿಂಬಿಕಾಯಿ ಕಟ್ ಮಾಡಿ ಹಾಕ್ದಂದ್ರೆ ನಮ್ಮ ಒಳಗೆ ನೋಡಿ ಈ ಥರ ಕರ್ರಗಾಗಲ್ಲ. ನಾವು ಮೊದಲು ಹಾಕಿಲ್ಲ, ಲಿಂಬಿಕಾಯಿ ಇರಲಿಲ್ಲ ಕಿಶಿನ ಈ ಥರ ಕರ್ರಾಗಿದೆ. ಒಂದು ಲಿಂಬಿಕಾಯಿ ಹಾಕ್ಬಿಟ್ಟಂದ್ರೆ ಒಳಗೆ ನೋಡಿ ಕರ್ರಗಾಗಲ್ಲ. ಅಸಲಾಗಿ ನಾನು ಲಿಂಬಿಕಾಯಿ ಹಾಕಿಡ್ತೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಒಂದು ಬಾಟ್ಲಾಗ ಎಣ್ಣೆ ಹಾಕ್ಕೋತೀನಿ.
ನೋಡಿ ಫ್ರೆಂಡ್ಸ, ನಾನು ಇದೇ ಥರ ಇಡ್ಲಿ ಮಾಡ್ತೀನಿ ನೋಡಿ, ಭಾಳ ಟೇಸ್ಟ್ ಆಗುತ್ತೆ ಇಡ್ಲಿ. ಕುರ್ಚಿ ನೋಡಿ ಫ್ರೆಂಡ್ಸ, ನೋಡಿ ಫ್ರೆಂಡ್ಸ, ನೀರು ಬಿಸಿ ಆಗಿದೆ. ಈಗ ನಾನು ಒಂದು ಒಂದು ಹಾಕೋತಾ ಇದ್ದೀನಿ ನೋಡಿ. ಇದನ್ನ 5 ನಿಮಿಷ ಬಿಡ್ಬೇಕಾ. ನೋಡಿ ಫ್ರೆಂಡ್ಸ, ಇಡ್ಲಿನ ರೆಡಿ ಆಗಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ನೋಡಿ ಯಾವ ಥರ ಇಡ್ಲಿ ರೆಡಿ ಆಗಿದೆ. ಬಿಸಿ ಬಿಸಿ ಇಡ್ಲಿನ. ನೋಡಿದ್ರ ಫ್ರೆಂಡ್ಸ, ಒಂದು ಸ್ವಲ್ಪ ಹತ್ತಿಲ್ಲ ನೋಡಿ ಇದಕ್ಕೆ. ಬಿಸಿದೆ ಕೈ ಸುಡಿಲಾಕತ್ತದ. ನೋಡಿ ಫ್ರೆಂಡ್ಸ, ಇನ್ನೂ ಒಂದು ಇಡಾಕತ್ತೀನಿ ನೋಡಿ. ಇನ್ನೊಂದು ಸಾರಿ ಇಟ್ಟಂದ್ರೆ ನೋಡಿದ್ರ ಫ್ರೆಂಡ್ಸ್, ಇಡ್ಲಿ ನೋಡಿ ಯಾವ ಥರ ಆಗಿದೆ ನೋಡಿ. ಒಂದು ಇಟ್ಟು ಕೈಗೆ ಹತ್ತಲ್ಲ ನೋಡಿ. ನೋಡಿ ಒಳಗೆ ಹೆಂಗಾಗಿದೆ. ರವೆದ ಇಡ್ಲಿ ಕಿಂತ ಭಾರಿ ಆಗುತ್ತೆ ಇದ್ರ ಅಕ್ಕಿ ಇಡ್ಲಿನ.
ನೋಡಿ ಫ್ರೆಂಡ್ಸ್, ನಮ್ಮ ಅರ್ಪಿತಾಗ ನಾಷ್ಟ ಹಾಕ್ಲಾಕತ್ತೀನಿ ನೋಡಿ ನಾನೀಗ. ನೋಡಿದ್ರ ಫ್ರೆಂಡ್ಸ್, ಇಡ್ಲಿ ನೋಡಿ ಎಷ್ಟು ಭಾರಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನೀವು ಮಾಡಿ ಈ ಥರ ಇಡ್ಲಿನ. ಇಲ್ಲಿ ಮೊಸರು ಹಾಕಿದ್ದೀನಿ ನಮ್ಮ ಅರ್ಪಿತಾ ಸಲ್ಯಾಗ. ಈ ಮೊಸರು ಅಂದ್ರೆ ಭಾಳ ಟೇಸ್ಟ್, ಭಾಳ ಇಷ್ಟಪಡ್ತಾಳ, ಅದಕ್ಕೆ ಮೊಸರು ಮಾಡಿ ಹಾಕಿದ್ದೀನಿ. ನೋಡಿದ್ರ ಫ್ರೆಂಡ್ಸ್, ನಾನು ಇಡ್ಲಿ ಮಾಡಿದ್ ನಮ್ಮ ಅರ್ಪಿತಾ ನೋಡಿ ನಾಷ್ಟ ಮಾಡ್ಲಾಕತ್ತಾಳ. ಅರ್ಪಿತಾ, ಹೆಂಗಾಗಿದೆ ಇಡ್ಲಿನ? ಸೂಪರ್ ಆಗಿದೆ. ನೋಡಿದ್ರ ಫ್ರೆಂಡ್ಸ್, ನೀವು ಈ ಥರ ಇಡ್ಲಿ ಮಾಡಿ ನೋಡಿ. ಅಕ್ಕಿದ ಇಡ್ಲಿನ ತುಂಬ ಟೇಸ್ಟ್ ಆಗಿದೆ. ನೀವು ಟ್ರೈ ಮಾಡಿ ನೋಡಿ ಯಾವ ಥರ ಆಗಿದೆ ಅಂತ.